ಫಸ್ಟ್ ಅಂಡ್ ಲಾಸ್ಟ್ ವಾರ್ನಿಂಗ್ ಅನ್ನ ತಿಳ್ಕೊಳ್ರಿ, ಇಲ್ಲ ನಿಮ್ಗೆ ಇಷ್ಟ ಬಂದಂಗ ನೀವ್ ಹಾಕೊಳ್ರಿ. ನಾನು ಹೇಳ್ತಾ ಇರೋದು ಒಂದೇ, ಹಳ್ಳಿ ಕಾರ್ ಅನ್ನೋ ಪದ ನಿಕ್ಕೊಂಡು ಇಲ್ಲ ಇನ್ನೂ ಒಂದು ಇನ್ನೂ ಒಂದು ಮಾಡಕ್ಕೆ ಏನಾದ್ರು ಬಂದಿದ್ದೀರಂದ್ರೆ ನಿಮ್ ಹೆಸರುಗಳೇ ಎತ್ತಿ ಹೇಳ್ಬಿಟ್ಟು ಮೀಡಿಯಾದಲ್ಲಿ ನಾನು ಕುತ್ಕೊಂಡ್ರೆ ಬ್ಯಾರೇನೇ ಆಗ್ತದೆ, ಹುಷಾರ್. ನಾನು ಹೇಳ್ತಾ ಇರೋದು ಯಾರ್ಕಂತ ಅರ್ಥ ಆಗಿರ್ಬೇಕು. ದಯವಿಟ್ಟು ಅಭಿಮಾನಿಗಳಿರ್ಬೋದು, ನಾನು ಪ್ರೋತ್ಸಾಹಿಸ್ತಕ್ಕಂಥವ್ರು, ನನ್ನ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು, ಅಮ್ಮ ಅಪ್ಪ ಪ್ರತಿಯೊಬ್ರಿಗೂ ಕೈ ಎತ್ತಿ ಮುಗ್ತೀನಿ. ನಿಮ್ಮ ಆಶೀರ್ವಾದ ನನಗ್ ಬೇಕು. ನಾನು ಯಾವತ್ತು ನಿಮ್ ಜೊತೆ ಇರೋನು. ಯಾರೋ ಮನ್ಸು ಕಲ್ಮಶ ಇರ್ತದ, ಅವ್ರ ಬಾಯಲ್ಲಿ ಬರೋ ಮಾತುಗಳು ಹಂಗಿರ್ತದೆ. ಹೌದಾ? ನಾನು ಬಳಸ್ಬೋದು ಪದಗಳು, ಇದು ಒಂದ್ ವೇದಿಕೆ ಅಂತ ಅನ್ಬಿಟ್ಟು. ಹೌದಣ್ಣ? ನಿಮ್ಮ ಮಠಕ್ ನಾನು ಇಳಿಯಲ್ಲ, ನಿಮ್ಮ ಮಠಕ್ ನಾನು ಇಳಿಯಲ್ಲ. ನಿಮ್ಮ ಮನೆನಾಗು ನಮ್ಮ ಅಕ್ಕ ತಂಗಿರವ್ರೆ, ನಮ್ಮ ಅಣ್ಣ ತಮ್ಮಂದ್ರವ್ರೆ ಅಂತ ತಿಳ್ಕೊಂಡವ್ರು ನಾನು. ಬೇಡ, ಸಾಕು. ನಿಮ್ಮ ನಿಮ್ಮ ಯೋಗ್ಯತೆಗಳು, ನಿಮ್ ನಿಮ್ ಇದು ಏನನ್ನೋದೆಲ್ಲ ಗೊತ್ತು, ಎಲ್ರಿಗೂ ಗೊತ್ತು. ನೀವ್ ಯಾರು, ನೀವೇನು ಅಂತ ನಮ್ ದನ ಕಟ್ಟಿರೋಕಂತೂ ಎಕ್ಸ್ಪೆಷಲ್ ಇನ್ನ ಚೆನ್ನಾಗ್ ಗೊತ್ತು. ನೀವ್ ಯಾರೋ, ನೀವೇನೇನು ಅನ್ನೋದು. ಸಾಕು ನಿಮ್ಮ ಆಟಗಳು, ನಿಮ್ ಇದುಗಳು ಮಾಡ್ಕೊಳ್ರಿ ನಿಮ್ಗೆ ಇಷ್ಟ ಬಂದಂಗೆ. ಆದ್ರೆ ನೀವು ಏನೋ ಕಿಸಿಬೇಕು, ನೀವೇನೋ ಕಾಣಿಸ್ಕೊಬೇಕು ಅನ್ಬಿಟ್ಟು ನಮ್ದು ಎತ್ಕೊಂಡು ನಮ್ ಸ್ನೇಹಿತರು ಇರ್ಬೋದು, ನಮ್ ಹುಡುಗರು ಇರ್ಬೋದು, ನಮ್ಮ ಅಣ್ಣ ತಮ್ಮಂದ್ರು ಇರ್ಬೋದು, ನಮ್ ಬಳಗನ್ ಯಾರನ್ನಾದ್ರೂ ಒಬ್ಬರನ್ನ ಎತ್ತಿ ಏನಾದ್ರೂ ಮಾಡಿದ್ದೀರ ಅಂದ್ರೆ ಅದ್ರ ಪರಿಣಾಮ ನೆಕ್ಸ್ಟ್ ನಾನು ಎಲ್ಲಿ ಕೊಡ್ಬೇಕು ಅಲ್ಲೇ ಕೊಡ್ತೀನಿ. ಕರೆಕ್ಟಾ ಮೇಡಮ್? ಆಯ್ತಾ? ಇನ್ನೇನಿದ್ರೆ ಲಾಸ್ಟ್ ಅಲ್ಲಿ.